ಹಲೋ, ಹಾಯ್, ನಮಸ್ಕಾರ. ಇದು ನಂದು ಫಸ್ಟ್ ವಾಯ್ಸ್ ವಿಡಿಯೋ ಆಗಿರೋದು. ಹೆಂಗೆ ಬಂದಿದೆಯೋ ಗೊತ್ತಿಲ್ಲ, ಹೇಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿ ನೋಡಿ. ನಮ್ಮ ಹೊಲಕ್ಕೆ ಇವತ್ತು ಜೋಳ ಕಟ್ ಮಾಡೋ ಮಿಷನ್ ಬಂದಿತ್ತು. ಅದು ಕಟ್ ಮಾಡಿ ಒಳಗಡೆನೆ ಕಾಳಾಗಿ ಬಂದ್ಬಿಡುತ್ತೆ, ಆ ಥರ ಮಿಷಿನ್ ಇದು. ಗೊತ್ತಿರುತ್ತೆ, ಭಾಳ ವರ್ಷ ಆಯ್ತು ಇದು ಬಂದಾಗಲೇ. ನಮ್ಮ ಹೊಲದಲ್ಲಿ ಇತ್ತು ಈ ಥರ ಮಾಡ್ತಿದ್ವಿ ಕಟಾವು, ಈ ಥರ ಕಟ್ಟಾಗ್ತಾ ಇತ್ತು. ನಾನು ಇರಲಿ ವಿಡಿಯೋ ಮಾಡೋಣ ಅಂತಂದು ಮಾಡಿದೆ. ಹೇಗಿದೆ, ಯಾವ ರೀತಿ ಕಟ್ ಮಾಡುತ್ತೆ, ಹೆಂಗೆಲ್ಲ ಫಿಲ್ ಮಾಡುತ್ತೆ ಒಳಗಡೆ, ಆಮೇಲೆ ಟ್ರಾಲಿಗೆ ಯಾವ ಥರ ಹಾಕುತ್ತೆ, ಎಲ್ಲ ವಿಡಿಯೋನೂ ಇದೆ ನೋಡಿ. ಹಾಗೆ ಅಣ್ಣ ಕಟ್ ಮಾಡ್ತಾ ಕಟ್ ಮಾಡ್ತಾ ಇದ್ದಾಗೆ ನನಗೊಂದು ಕೆಲಸ ಇತ್ತು. ಆ ಗಾಡಿಯಿಂದ ಕೇಬಲ್ ಒಂದು ಕೆಳಗೆ ಬಿದ್ದಿತ್ತು. ನಮ್ಮ ಹೊಲದಲ್ಲಿ ಒಂದು ಕೇಬಲ್ ಇತ್ತು, ಡಿಶ್ ಕೇಬಲ್ ಅಂತ. ಆ ಕೇಬಲ್ನ ಎತ್ತಕ್ಕಂತಿದ್ದೆ ಮೇಲಕ್ಕೆ. ಅದಕ್ಕೆ ಮೇಲೆ ಹತ್ತ ಹಾಗಾಯ್ತು. ಮೇಲೆ ಹತ್ತಿ ಗಾಡಿ ಮೇಲೆ ಕೇಬಲ್ನ ಎತ್ತಿ ಕೊಡ್ತಿದ್ದೆ. ಆಮೇಲೆ ಕೇಬಲ್ ಎತ್ತಿದ ಮೇಲೆ ನಾನು ಗಾಡಿದು ಒಂದು ವಿಡಿಯೋ ಮಾಡೋಣ ಅಂತ ಅಲ್ಲಿಂದ ಇಳಿದು ಹೊರಗೆ ಹೊರಗಡೆ ಬಂದೆ. ಸೀದಾ ಈ ಕಡೆ ಈ ಕಡೆ ಬಂದು ವಿಡಿಯೋ ಮಾಡ್ಕೊಂಡೆ, ದೊಡ್ಡದಾಗಿ ವಿಡಿಯೋ ಇರಲಿ ಅಂತ. ಗಾಡಿ ಫುಲ್ ವಿಡಿಯೋ ಆಯಿತು, ಫುಲ್ ವಿಡಿಯೋ ಬಂತು. ಹೀಗಿದೆ ಗಾಡಿ. ಆಮೇಲೆ ಆ ಗಾಡಿದು ಬಾಕ್ಸ್ ಒಳಗೆ ನೋಡಿದ್ರೆ ಈ ಥರ ಕಾಳು ದುಂಡಗಾಗ್ತಿತ್ತು ಅದು. ಅಂದರೆ ಈ ಥರ ರಿಂಗ್ ತಿರುಗುತ್ತಲ್ಲ ಅದು, ಆ ಕಡೆ ಮೂಲೆಯಲ್ಲಿ ಇದ್ದಿದ್ದು ಎಲ್ಲ ಕಡೆಗೆ ಬರುತ್ತೆ ಈ ಕಡೆ. ಆಮೇಲೆ ಅದೇ ರಿಂಗಿಂದ ಗಾಡಿಗೂ ಟ್ರ್ಯಾಕ್ಟ್ರಿಗೂ ಅಥವಾ ಟ್ರಾಲಿಗೆ ಹಾಕ್ತಾ ಇರುತ್ತೆ ಹಿಂಗೆ. ಆಮೇಲೆ ಮತ್ತೆ ಲಾಸ್ಟಲ್ಲಿ ಕಟಾವು ಮಾಡ್ತಾ ಇತ್ತು ಇದು. ಲಾಸ್ಟಿಗೆ ಮುಗೀತು. ಈ ಥರ ಕಟಾವು ಮಾಡ್ಬೇಕಾದ್ರೆ ಲಾಸ್ಟ್ನೇ ಹಲ್ಲಿಗೆ ಒಂದು ಹಲ್ಲು ಗ್ಯಾಪ್ ಇತ್ತು ಅದು. ಅದಕ್ಕೆ ಅದರಲ್ಲಿ ಗೊಂಜಾಳ ತೆನೆ ಸಿಕ್ಕಂತ ಕೆಳಗೆ ಬೀಳ್ತಾ ಇತ್ತು. ಅದನ್ನ ಆರ್ಸಕ್ಕಂತಲೇ ಇರಬೇಕಾಗಿತ್ತು. ಹಿಂದೆ ಆರಿಸಿ ಆರಿಸಿ ಹಾಕ್ತಾ ಇದ್ವಿ ಮುಂದೆ ಚೀಲಕ್ಕೆ. ಅಂದರೆ ಚೀಲ ತುಂಬೋದು, ಬಂದು ಗಾಡಿಗೆ ಹಾಕೋದು ಮುಂದ್ಗಡೆ. ಅದಾದಮೇಲೆ ಲಾಸ್ಟಿಗೆ ಫೈನಲ್ ಆಗಿ ಟ್ರಾಲಿಗೆ ಹಾಕೋ ಥರ ವಿಡಿಯೋದು. ಟ್ರಾಲಿಗೆ ಹಾಕಿದ್ರು ಗಾಡಿ ಸೈಡ್ಗೆ ಹಾಕಿ. ಆ ಗಾಡಿದು ಸ್ಟೋರೇಜ್ ಬಂದ್ಬಿಟ್ಟು ಒಂದು ಹನ್ನೆರಡರಿಂದ ಹದಿನೈದು ಅಂತ ಹೇಳಿದರು ಕ್ವಿಂಟಲು. ಅಷ್ಟು ಸ್ಟೋರೇಜ್ ಹಿಡಿಯುತ್ತೆ ಅಂತ. ಟ್ರಾಲಿದು ಎಷ್ಟಾಯಿತು ಏನಂತ ಗೊತ್ತಿಲ್ಲ. ಟ್ರಾಲಿದು ಎಷ್ಟು ಹಿಡಿಬೋದು ಅಂತ ಕಾಮೆಂಟ್ ಮಾಡಿ ನೋಡೋಣ. ಇದೇ ನಂದು ಫಸ್ಟ್ ವಾಯ್ಸ್ ವಿಡಿಯೋ, ಹೇಗಿದೆ ಗೊತ್ತಿಲ್ಲ. ಚೆನ್ನಾಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Abhilash D five YouTube channel.